Hi friends, welcome back to Arsikere Arun YouTube channel. ಇವತ್ತು ನಮ್ಮ ಗೆಳೆಯನ ಜೊತೆ ತಲಕಾಡಿಗೆ ಹೇಗಿದೆ ಅಂತ ನೋಡೋಣ ಅಂತ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ನಿಮಗೂ ಎಲ್ಲ ಹಂಗೆ ಒಂದು ರೌಂಡ್ ತೋರಿಸ್ತೀವಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಇನ್ನೇನು ತಡ ಮಾಡೋಣ, ಬನ್ನಿ ಸ್ನೇಹಿತರೆ, ತಲಕಾಡು ನೋಡ್ಕೊಂಬರೋಣ ಒಂದು ರೌಂಡ್ ಹಂಗೇನೆ.
ಹ್ಮ್ ಏ ಮೊದಲು ಇದ್ರದಾಗ ಹೋಗ್ಬರಮ್ಮ ತೆಪ್ಪದಲ್ಲಾಗ.
ಎಷ್ಟಣ್ಣ ತೆಪ್ಪದಲ್ಲಿ?
ಶಾರ್ಟ್ ರೈಡ್ ಆದ್ರೆ ನೂರು ರೂಪಾಯಿ ಒಬ್ರಿಗೆ.
ಹಾಂ,
ಜಂಗಲ್ ಒಳಗಡೆ ಹೋಗಿ ಬರ್ತೀವಿ.
ಇಲ್ಲ ಅಷ್ಟೇನಾ ಇದ್ರೊಳಗಡೆನಾ?
ಇಲ್ಲ, ಇನ್ನೂ ಒಳಗಡೆ ಹೋಗ್ತೀವಿ, ಇನ್ನು ಕಾಣಿಸೋದು ಅಷ್ಟೇ, ಇನ್ನೂ ಒಳಗಡೆ ಹೋಗ್ಬೇಕು.
ಹಾಂ
ಲಾಂಗ್ ಲಾಂಗ್ ರೈಡ್ ಆದ್ರೆ ಒಂದು ಇಪ್ಪತ್ತು ನಿಮಿಷ ಮೇಲಾಗುತ್ತೆ.
ಹಾಂ, ಒಬ್ಬರು ಟೂ ಹಂಡ್ರೆಡಾ?
ಟೂ ಹಂಡ್ರೆಡ್ ಒಬ್ಬರಿಗೆ.
ಹೇಳೋಣ ಹಂಗೆ ಸ್ವಲ್ಪ ಕಮ್ಮಿ ಮಾಡೋ ನಾವು.
ಜಾಸ್ತಿ ಆಗುತ್ತೆ.
ಕಡಿಮೆ ಇಲ್ಲ ಅಣ್ಣ, ಎಲ್ಲ ಟೆಂಡರ್ ಅಣ್ಣ, ಇದು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ.
ಹಾಂ, ಮುನ್ನೂರು ರೂಪಾಯಿ ಕೊಡ್ತೀವಿ ಇಬ್ಬರಿಂದವ ಎಲ್ಲ ಓಡಾಡ್ಸ್ಕೊಂಡು ಕರ್ಕೊಂಬ.
ಆಮೇಲೆ ನಿಮ್ಮಿಬ್ ಆಮೇಲೆ ನಿಮ್ಮಿಬ್ಬರು ಬಿಟ್ರೆ ಬೇರೆ ಯಾರನ್ನೂ ಹಾಕಂಗಿಲ್ಲ ನಾವು.
ಅದೇ ಮುನ್ನೂರು ರೂಪಾಯಿ ಕೊಡ್ತೀವಿ.
ಆಯ್ತು ಬಣ, ಇನ್ನೇನು
ಹಾಂ, ನಡಿ
ಹ್ಮ್
ಮಾಡೋಕ್ಕಾಗಲ್ಲ.
ನಡಿ.
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ತೆಪ್ಪದಲ್ಲಿ ಹೋಗ್ತಾ ಇರೋದು.
ಹಾಂ, ತಪ್ಪು ಏನು ತೊಂದರೆ ಇಲ್ಲ ತಾನೇ?
ಹಾ, ನಮ್ಮ ಇಬ್ರಿಗೆ ಈಜು ಬರ್ಲಣ್ಣ, ಇಬ್ರಿಗೆ ಈಜು ಬರ್ಲ ಹೊಗೆ
ನಮಗೆ ಈಜು ಗೀಜೆಲ್ಲ ಬರಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ. ನೀನೇ ಕರ್ಕೊಂಬರ್ಬೇಕು ಬಿದ್ದರೆ. ಹೇಗೆ ಕರ್ಕೊಂಬರ್ಬೇಕು ನಮ್ಮನ್ನ?
ತೆಗಿ ಪುಟಾಣಿ, ತೆಗಿ ತೆಗಿ ತೆಗಿ.
ಇದೇನಾ
ಅದೇ ಭಯ ಆಗುತ್ತೆ ಗುರು ನನಗೆ. ನಿನಗೆ
ಬಾಗರು? ಅಬ್ಬಬ್ಬಬ್ಬ.
ನಿಧಾನ ನಿಧಾನ, ಕುಂತ್ಕೊಳ್ಳೋಣ.
ಹಾಂ ನೋಡಿ ಫ್ರೆಂಡ್ಸ್,
ಕೂತ ಕೂತ ಚಪ್ಪಲಿ ಎಲ್ಲಿ ಹೋಗು.
ಸ್ವಲ್ಪ ಈ ಕಡೆ ಬಣ, ನೀವು ಅಲ್ಲೇ ಇರೋಣ.
ಈ ಕಡೆ
ಹಾಂ ಬಾ, ಸಾಕು ಸಾಕು, ಅಲ್ಲೇ ಇರೋಣ.
ಹಾಂ ಇಬ್ರದ್ದು ವಿಡಿಯೋ ಮಾಡ್ಬೇಕಲ್ಲ.
ಮಾಡ್ಕೊಳ್ಳೋಣ, ಮಾಡೋಣ.
ಹೆಂಗ್ ಬೇಕ್ ಹಂಗ್ ಮಾಡ.
ನೋಡಿ ಫ್ರೆಂಡ್ಸ್, ಫಸ್ಟ್ ಟೈಮ್ ನಾವು ತಲಕಾಡಲ್ಲಿ ತೆಪ್ಪದಲ್ಲಿ ಹೋಗ್ತಾ ಇದೀವಿ.
ಒಳಗಡೆ ಇನ್ನೂ ಚೆನ್ನಾಗಿರುತ್ತೆ, ಮಾಡೋಣ.
ಭಯ ಆಗ್ತಾ ಇದೆ ಗೆಳೆಯ.
ಸ್ವಲ್ಪ ಹಿಂಗ್ ಕುತ್ಕೋಗುರು
ಅಣ್ಣ ಇಲ್ಲಿ ಮುಂದೆ ಕೂತ್ಕೊಳ್ಳಿ
ಅಲ್ಲೇ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಕರೆಕ್ಟ್.
ಗೆಳೆಯ.
ನೋಡು ಗೆಳೆಯ,
ಭಯ ಆಗ್ತಾ ಇದೆ ಗೆಳೆಯ, ಏನ್ ಮಾಡೋದು
ಬಿದ್ರೆ ಈಜಾಡ ಬಂದ್ ಆಮೇಲೆ ಈಜಾಡನಲ್ಲಿ ಬಾ.
ಹಂಗತ್ಯ?
ಅದೇ ನೀ ನೀರಲ್ಲೇನು.
ಗಂಗಾ ಮಾತೆ ನೀನೇ ಕಾಪಾಡಮ್ಮ. ತೆಗಿಯೋ ಗೆಳೆಯ, ಅವ್ನ ನಾಲ್ಕು ಸೆಲ್ಫಿ ತೆಗಿ.
Hi friends, welcome back to Talakadu.
ನಮ್ಮ ಮಿಸಸ್ ವಿಡಿಯೋ ಕಾಲ್ ಮಾಡು. ಹಾ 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 ಹಾ
ಅದು ಫಾರಿನಲ್ಲಿ ಬಂದಿದ್ದೀವಿ ನಾವು.
ನೋಡು ತೆಪ್ಪದಲ್ಲಿ ಹೆಂಗಿದೆ ಕಾಡು. ಅಬ್ಬಬ್ಬಬ್ಬಬ್ಬ, ಕಾವೇರಿ ನದಿ, ಜಂಗಲ್ ಜಂಗಲ್. ಅನಕೊಂಡ ಪಿನಕೊಂಡ ಏನಿಲ್ಲಲ್ಲ ಅಣ್ಣ, ಅದು ಭಯ ಆಗುತ್ತೆ ನಮಗೆ.
ಇಲ್ಲ ಅಣ್ಣ.
ಇಲ್ಲಿ ಯಾವ ಅನಕೊಂಡ ಬರ್ತಾವ ಗುರು? ಇದೇನು ಅಮೆಝಾನ್ ಕಾಡ?
ಈಜು ಬೇರೆ ಈಜು ಬೇರೆ ಬರಲ್ಲ.
ಅನಕೊಂಡ ಬರಕ್ ಇಲ್ಲಿ ಅನಕೊಂಡ ಬಂದ್ರೆ ಒಂದು ಗುಳು ಒಂದು ಗುಕ್ಕಿ ಬಾಯಿಗೆ ಹಾಕೊಂಡು ಹೋಗುತ್ತೆ ಬಿಡು.
ನೋಡಿ ಹೆಂಗಿದೆ. ಹಾ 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 ಹಾ
ತೇಲಿ ತೇಲಿ ಈಜಾಡಿ ಎಲ್ಲ ಕಡೆ ಯಾರೋ ಒಂದಿಬ್ರು ಹೋಗಿದ್ದಾರೆ.
ನೀರು ಕಮ್ಮಿ ಆಗಿದೆ ಅಣ್ಣ ಇವಾಗ.
ಹಾಂ, ಕಮ್ಮಿ ಆಗಿದೆ. ನೆನ್ನೆ ಇನ್ನೂ ಜಾಸ್ತಿ ಇತ್ತು ಅಣ್ಣ.
ಕಮ್ಮಿ ಆಗಿದೆನೋ ಅಲ್ಲ, ಒಂದು ಹೋದವ್ರು ಜಾಸ್ತಿ ಇತ್ತು ಅನ್ಸುತ್ತೆ.
ಹಾಂ, ಇಲ್ಲ, ನೆನ್ನೆನೂ ಜಾಸ್ತಿ ಇತ್ತು.
ನೆನ್ನೆನೂ ಜಾಸ್ತಿ ಇತ್ತಾ?
ಹಾಂ, ಸಿ ಎಮ್ಗೋಸ್ಕರ ಕಮ್ಮಿ ಹಾಕವ್ರೆ.
ಹಾಂ, ಹೌದಾ?
ನಾಳೆ ಸಿ ಎಮ್ ಬರ್ತಾನಂತಲ್ಲ,
ಅದಕ್ಕೆ ಕಮ್ಮಿ ಮಾಡಿದ್ದಾರೆ ಹಂಗಾರೆ.
ನಾಳೆ ಬಾಗಿನ ಬಿಡಕ್ಕೆ ಕೊಡ್ತಾರೆ ಅಲ್ಲಿಗೆ ಕೆ ಆರ್ ಎಸ್ಗೆ.
ಹಾಂ
ಕೆ ಆರ್ ಎಸ್ಗೆ ಭೇಟಿ ಕೊಡ್ತಾನೆ, ಅದಕ್ಕೆ ಕಮ್ಮಿ ಹಾಕವ್ರೆ.
ಹಾಂ
ನೆನ್ನೆ ಎಲ್ಲಿತ್ತು ಗೊತ್ತಾ ನೀರು?
ಹಾಂ,
ಎಷ್ಟು ಟೈಟ್ ಕಮ್ಮಿ ಆಗಿರ್ಬೋದು ಇಲ್ಲಿತ್ತು.
ಹೌದಾ?
ಬರ್ತೀವಣ್ಣ ಫ್ಯಾಮ್ಲಿ ಸಮೇತ. ಸುಮ್ಮನೆ ಇಬ್ರು ಬರ್ತಾ ಇದ್ವಿ.
ಬನ್ನಿ ಬನ್ನಿ,
ನೆಕ್ಸ್ಟ್ ಟೈಮ್ ಒಂದು ಫ್ಯಾಮ್ಲಿ, ನಂದು ಫ್ಯಾಮ್ಲಿ
ಹ್ಞೂ,
ಕರ್ಕೊ ಬನ್ನಿ, ಅವರು ಎಂಜಾಯ್ ಮಾಡಲಿ.
ಎಷ್ಟು ಜನ ಕುತ್ಕೋಬೋದು ಅಂದ್ರಲ್ಲ?
ಅಣ್ಣ.
ನಾಲ್ಕು ಐದು
ನಾಲ್ಕು ಜನನಾ?
ಹ್ಞೂ, ನಿಮ್ಮ ಫ್ಯಾಮ್ಲಿ ಒಂದು ಇಬ್ರು ಜನ, ನಮ್ಮ ಫ್ಯಾಮ್ಲಿ ಒಂದು ಇಬ್ರು.
ಹ್ಞೂ.
ಹಂಗಾರೆ ಒಂದೇ ಒಂದು ಒಂದೇ ಹೋಟೆಲ್ ಹೋಗ್ಬೋದು.
ಒಂದೇ ಬೋಟಲ್ಲಿ ಹೋಗಿ ಬರ್ಬೋದು. ಹಾಂ ಹಾಂ, ದಮ್ ನಾನು ಒಂದು ವಿಡಿಯೋ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್,
ಭಯ ನೋಡು ಗೆಳೆಯ, ಹಿಂಗ್ ರೌಂಡು ಆಗ್ಬಿಡೋಣ, ಭಯ ಆಗ್ತಾ ಇದೆ.
ಎಂತ ಭಯ ಏನೋ, ಚಿಕ್ಕ ಮಕ್ಳೇ ಧೈರ್ಯ ಆಗಿರ್ತವೆ, ಭಯ ಅಂತ ಅವನಿಗೆ. ಮತ್ತೆ ಸಿಕ್ಕುತ್ತಾ ನಿನಗೆ ಟೈಮ್? ಬೆಂಗಳೂರಿಂದ ಬರ್ತೀಯ ಇಲ್ಲಿಗೆ?
ಬರೋಕ್ಕಾಗಲ್ಲ ಬಿಡು.
ಬಾಗರು ಈಗ ಆಡೋಣ. ನೀನು ಸ್ವಲ್ಪ ಹೊತ್ತು ವಿಡಿಯೋ ಮಾಡು, ಆಮೇಲೆ ನಾನು ಈಜಾಡ್ತೀನಿ, ಆಮೇಲೆ ನೀನು ಈಜಾಡ.
ಒಳಗೆ ಏನಿದೆ ನೋಡ್ಲಾ?
ಏ ಅಲ್ಲೇ ಮುಳುಗುವ, ಇಲ್ಲೇ ಮುಳುಗ ಮುಳುಗಲ್ಲ ಬಾಗರು, ನೀರು ಐತಿಲ್ಲ ಗುರು, ಕಳ್ಳದು ಇಲ್ಲ ಇದು. ಎದುರ್ತಾನ ನಮ್ ಗೆಳೆಯ ನೀರು ಇಳಿಯಕ್ಕೆ. ಮುಳುಗ್ತೀಯಾ? ಮುಳುಗ. ಶಿವಾಯ ನಮಃ. ಓಂ ನಮಃ ಶಿವಾಯ.
ಕಾವೇರಮ್ಮ
ಕಾಪಾಡಮ್ಮ.
ಈ ಚಳಿಯಲ್ಲಿ
ಆಡಗರ ಆಡಗರ
ಸಖತ್ತಾಗಿದೆ. ಹಂಗೆ ನೀರು ಕುಡಿತಾ ಇರೋ. ಕೆಟ್ಟ ನೀರು ಕುಡಿತಾ ಇದೆ, ನೀ ನೀರು ಕುಡಿತಾ ಗೆಳೆಯ, ಈಜು ಕಲ್ಸು ಗೆಳೆಯ.
ಬಾ ಗುರು, ನನ್ನ ಕಾಲು ಹಿಡ್ಕ ಎಳ್ಕೊಂಡು ಹೋಗ್ತೀನಿ ಈಜಾಡ್ಕೊಂಡು ನಾನು.
ಏ ಬೇಡ ಗುರು, ಬೇಡ ಗುರು. ಅಯ್ಯಪ್ಪ, ಇದೇನು ಸಮುದ್ರ? ಅಯ್ಯೋ, ಸಮುದ್ರ ಹೋದು ಗೊತ್ತಾಗ.
ನನ್ನ ಕಾಲು ಹಿಡ್ಕ ಗುರು, ಈಜಾಡ್ಕೊಂಡ್ ಬರೋ ನಾನು ಹಿಂದೆ. One two three start.
ಹೇಳು.
One two three.
Okay friends, ಎಲ್ಲ ಮುಗೀತು, ಜಳಕ ಆಯಿತು.
ಎಲ್ಲ ಮುಗೀತು, ಎಲ್ಲ ಎತ್ಕೊಂಡು ಹೋಗ್ತಾ ಇದೀವಿ.
ಈಗ ನೋಡಿ ಊಟ ಮಾಡಿಬಿಟ್ಟು ತಲಕಾಡಿಂದ ರಥ ಬಿಡೋದಷ್ಟೇ ಕೆಲಸ.
ಊಟ ಮಾಡಿಬಿಟ್ಟು ಒಂದು ಬೀರ್ ಹೊಡೆದು ಹೋಗ್ತಾ ಇರೋದು ಅಷ್ಟೇ.
ಹ್ಞೂ, ಬೀರ್ ಬೇರೆ ಹೊಡಿತೀಯ ನಿನ್ನ ಮಖಕ್ಕೆ.
ಬೀರ್ ಅಂದ್ರೆ ಸೇವನಪ್ಪ ಗೆಳೆಯ ನಮ್ಮ ಪಾಲಿಗೆ. ಸೇವನಪ್ಪ ಸ್ಪ್ರೈಟ್ ಅಷ್ಟೇ,
ಹೊಟ್ಟೆ ತುಂಬ ಊಟ ಮಾಡು, ನಮ್ಮ ಐರಾವತ ಗಾಡಿ ಹತ್ತು, ಬೆಂಗಳೂರು ರೈಟ್.
ರಥಾವರ ಅಷ್ಟೇ.
ಅಷ್ಟೇ ಮುಗೀತು ಇವತ್ತಿಗೆ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Okay friends, bye bye, see you. Today is Sunday, full enjoy, jolly jolly,
Life is money is ಖಾಲಿ.
ಪಾಕೆಟ್ ಮನಿ ಫುಲ್ ಖಾಲಿ ಖಾಲಿ.